ಹಾಯ್ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ಸಾಹಿತ್ಯ ವನಜ ಬೈತಾ ಇರ್ತಾಳೆ, ಏನೇನು ಹಿಂಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನು ಏನೂ ಇಲ್ಲೇನೆ, ಒಳಗಡೆ ಬಂದು ಕುತ್ಕೊಂಡ್ಬಿಟ್ಟಿದ್ಯಾ, ನಾನೇ ಮಹಾರಾಣಿ ಅಂತ ಹೇಳಿಬಿಟ್ಟು ಅಂತ ವನಜ ಬೈತಾ ಇರ್ತಾಳೆ ಸಾಹಿತ್ಯಗೆ. ಸಾಹಿತ್ಯನ ಕೈ ಹಿಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾಳೆ ವನಜ. ಅಷ್ಟೊತ್ತಿಗಾಗಲೇ ಕರುಣ ಬರ್ತಾನೆ. ಕೈ ಏನಕ್ಕೆ ಹಿಡ್ಕೊಂಡಿದ್ದೀರಾ ಬಿಡಿ ಅಂತ ಹೇಳ್ತಾನೆ ವನಜ. ಅಷ್ಟೊತ್ತಿಗೆ ಅವ್ರ ಅಮ್ಮ ಬರ್ತಾರೆ. ಬಂದುಬಿಟ್ಟು ನಾನೆಲ್ಲ ಮಾತಾಡ್ತೀನಿ ಸುಮ್ಮನೆ ಇರು ಅಂತ ಅವರಮ್ಮ ಮಾತಾಡ್ತಾರೆ. ಒಳಗಡೆ ತುಂಬಿಸ್ಕೊಳ್ಳೋಣ ಬಾ ಮನೆ ಅಂತ ಹೇಳಿ ಸೇರೆಲ್ಲ ರೆಡಿ ಮಾಡೋದು. ಇಲ್ಲ, ಆವಾಗಲೇ ಯಾರೋ ಬಂದಿದ್ದರು, ಮನೆ ತುಂಬಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಅಂತಾರೆ. ಡುಮ್ಮಣ್ಣ ಹೇಳಿಕೊಡ್ತಾನೆ. ಅದು ಯಾರು ಅಂತ ಕರುಣಾರಪ್ಪ ಕೇಳ್ತಾನೆ. ಕೆಲಸದವಳು ಯಾರೋ ಬಂದಿದ್ದರು ಗೊತ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ಅನು ಮೇಡಮ್ ಬರ್ತಾರೆ. ಬಂದು, ನೋಡು ರಾಜು, ನಾನೆಲ್ಲ ಸರಿ ಮಾಡಿಬಿಟ್ಟೆ, ನನ್ನ ಸೊಸೆನ ಇವತ್ತು ನಮ್ಮ ಮನೆಗೆ ಹೋಗಿ ನಾನೇ ಮನೆ ತುಂಬಿಸ್ಕೊಂಡ್ಬಿಟ್ಟೆ, ಇನ್ಮೇಲಿಂತ್ರ ಸಾಹಿತ್ಯ ಆ ಮನೆ ಬೆಳಗ್ತಾಳೆ, ತುಂಬಾ ಖುಷಿ ಆಯಿತು ರಾಜು ನನಗೆ, ನಾ ಫಸ್ಟ್ ಟೈಮ್ ಹೋದಾಗ ನೆನಪಾಗಿತ್ತು, ಅದೆಲ್ಲ ನೆನಪುಗಳು ಆಯಿತು ಇವತ್ತು ರಾಜು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಕರುಣಾರಪ್ಪ ಫೋನ್ ಮಾಡಿ ಆಸ್ಪತ್ರೆಯಲ್ಲಿರೋರ್ಗೆ ಏನಾಯಿತು ಅಂತ ಫೋನ್ ಮಾಡಿ ಕೇಳ್ತಾ ಇರ್ತಾನೆ. ಕರುಣಾರಪ್ಪ ಏನಿಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಸರಿ ಅಂಥೇಳಿ ಮತ್ತೆ ಚಿಂತೆ ಮಾಡ್ತಾ ಇರ್ತಾರೆ ಕರುಣಾರಪ್ಪ. ಇಲ್ಲಿ ನೋಡಿದ್ರೆ ಕರುಣನ ಮದುವೆ ಈ ಥರ ಆಯಿತು, ಅಲ್ಲಿ ನೋಡಿದ್ರೆ ಅಮ್ಮನಿಗೆ ಆರಾಮಿಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾರೆ. ಕರುಣಾರಮ್ಮ ಒಳಗಡೆ ಆರತಿ ಎತ್ತಿ ಕರೀತಾ ಇರ್ತಾರೆ, ಇಬ್ಬರು ಒಳಗಡೆ ಬನ್ನಿರಿ ಅಂತ. ಒಳಗಡೆ ಬರ್ತಾರೆ. ಅಷ್ಟೊತ್ತಿಗೆ ಸಿಂಚನ ಕರುಣಾಗೆ ಹೇಳ್ತಾರೆ, ಹ್ಯಾಪಿ ಮ್ಯಾರೇಜ್ ಲೈಫ್ ಕರುಣ ಅಂತ ಹೇಳಿದಾಗ ಸಿಂಚನ ಮೇಲೆ ಕೋಪ ಮಾಡಿಕೊಂಡು ಕರುಣ ಹಿಂದೆ ಸರಿತಾನೆ. ಆವಾಗ ಸಾಹಿತ್ಯನ ಕೈ ಹಿಡಿದು ಸಿಂಚನ ಹೇಳ್ತಾಳೆ, ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಹೇಳಿದ ತಕ್ಷಣ ಸುಮ್ಮನೆ ಆಗಿಬಿಡ್ತಾರೆ ಎಲ್ಲರೂ. ಈ ಕಡೆ ಸಿಂಚನ ಕರುಣ ಕೊಟ್ಟಿರೋ ಗಿಫ್ಟ್ಗಳನ್ನೆಲ್ಲ ತೊಗೊಂಬಂದು ಉರಿ ಹಚ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವನಜ ಬಂದು ಏನು ಮಾಡ್ತಾ ಇದೀಯ ನೀನು ಅಂತ ಕೇಳ್ತಾ ಇರ್ತಾಳೆ. ಕರುಣನ ಪ್ರೀತಿ ಗಿಫ್ಟ್ ಎಲ್ಲ ಇವು ಸುಟ್ಟು ಹಾಕ್ಬಿಡ್ತೀನಿ ಅಂತ ಉರಿ ಹಚ್ತಾ ಇರ್ತಾಳೆ. ಆದರೆ ನೀ ಮರೆಯೋಕ್ಕಾಗತ್ತಾ, 5 ನಿಮಿಷ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಎಲ್ಲ ಆಗಿರೋದು, ನೀನೇ ಇದೆಲ್ಲ ಮಾಡ್ಕೊಂಡಿರೋದು ಅಂತ ಬೈತಾ ಇರ್ತಾಳೆ ವನಜ ಸಿಂಚನಂಗೆ. ಸಿಂಚನ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.